ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಬ್ಲಾಕ್ 1 ಮತ್ತು 2ರಲ್ಲಿ ನಾವು ಕೃಷ್ಣ ಸಂಧಾನವನ್ನು ಈಗಾಗಲೇ ತಿಳ್ಕೊಂಡಿದ್ದೇವೆ. ಇನ್ನು ದುರ್ಯೋಧನನ ವಿಲಾಪವನ್ನು ನೋಡುವ. 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ರನ್ನನು ಬರೆದಿರುವಂಥದ್ದು ಕಾವ್ಯ ದುರ್ಯೋಧನನ ವಿಲಾಪ, ಸಾಹಸ ಭೀಮ ವಿಜಯಮಿಂದ ಆರಿಸಿಕೊಂಡಿರುವಂಥದ್ದು ದುರ್ಯೋಧನನ ವಿಲಾಪ. ಈಗಾಗಲೇ ನೀವು ಕೃಷ್ಣ ಸಂಧಾನವನ್ನು ತಿಳ್ಕೊಂಡಿದ್ದೀರಾ. ಕೃಷ್ಣ ಸಂಧಾನದಲ್ಲಿ ಏನು ಮಾಡೋದು ಅಂದರೆ, ಕೌರವರು ಪಾಂಡವರು ಇದು ಪಗಡೆ ಆಟವನ್ನು ಆಡಿ ಕೌರವರು ಮೋಸದಿಂದ ಪಾಂಡವರನ್ನು ಸೋಲಿಸ್ತಾರೆ. ಪಾಂಡವರು ಅವರ ಒಂದು ಷರತ್ತಿನ ರೀತಿಯಲ್ಲಿ ಅವರು 14 ವರ್ಷ ವನವಾಸವನ್ನು ಮಾಡ್ತಾರೆ. 12 ವರ್ಷ ವನವಾಸ ಮತ್ತು 1 ವರ್ಷ ಅಜ್ಞಾತವಾಸವನ್ನು ಕೂಡ ಮಾಡುವಂಥದ್ದು. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಿದ ನಂತರ ಬಂದ ಮೇಲೆ ನಮ್ಮ ರಾಜ್ಯವನ್ನು ನಮಗೆ ಕೊಡಿ ಅಂತ ಕೇಳಿದಾಗ ಕೌರವರು ಕೊಡುವುದಿಲ್ಲ. ಆಗ ಕೊಡಬೇಕಲ್ವಾ ಅವರವರ ರಾಜ್ಯವನ್ನು ಅಂತ ಹೇಳಿ ಅದನ್ನು ಸಂಧಾನವನ್ನು ಮಾಡುವ, ಇದಕ್ಕೆ ಕೃಷ್ಣನೇ ಸರಿಯಾದ ವ್ಯಕ್ತಿ ಅಂತ ಹೇಳಿ ಕೃಷ್ಣನನ್ನು ಕೇಳ್ತಾರೆ. ಕೃಷ್ಣ ಆಯಿತು ಅಂತ ಹೇಳುವಂಥದ್ದು. ಕೃಷ್ಣ ಹೋಗಿ ದುರ್ಯೋಧನನ ಒಂದು ಆಸ್ಥಾನಕ್ಕೆ ಹೋಗುವಂಥದ್ದು. ದುರ್ಯೋಧನನ ಆಸ್ಥಾನದಲ್ಲಿ ಕೃಷ್ಣ ಸಂಧಾನವನ್ನು ಮಾಡುವಂಥದ್ದು. ನೋಡಿ, ನೀವು ಅವರ ರಾಜ್ಯ, ಪಾಂಡವರ ರಾಜ್ಯವನ್ನು ಕೊಡಿ, ಸಂಪೂರ್ಣವಾದ ರಾಜ್ಯವನ್ನು ಕೊಡುವುದಿಲ್ಲ ಅಂತಂದರೆ ಒಂದು ಸ್ವಲ್ಪ 5 ಗ್ರಾಮವನ್ನಾದರೂ ಕೊಡಿ, ಅದನ್ನು ಅವರು ನೋಡ್ಕೊಂಡಿರಲಿ, ಆರಾಮವಾಗಿರಲಿ, ಅವರು ಬೇರೆ ಯಾವುದನ್ನು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಕೌರವರು ಕೊಡಲಿಕ್ಕೆ ಒಪ್ಪುವುದಿಲ್ಲ. ಆದ ಕಾರಣ ಕೃಷ್ಣ ಹೇಳ್ತಾನೆ, ಹಾಗಾದರೆ ಯುದ್ಧವೇ ನಡೀಲಿ, ಕುರುಕ್ಷೇತ್ರ ಯುದ್ಧವೇ ನಡೀಲಿ. ಆದ ಕಾರಣ ಕುರುಕ್ಷೇತ್ರ ಯುದ್ಧ ನಡೀತು. ಇವತ್ತು ಕುರುಕ್ಷೇತ್ರ ಯುದ್ಧ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ ಅಂತ ಅಂದು ಕೃಷ್ಣ ಸಂಧಾನ ಕಾರ್ಯ ಮಾಡಲಿಕ್ಕೆ ಹೋಗ್ತಾನೆ. ಸಂಧಾನ ಕಾರ್ಯ ಮಾಡಿದಾಗ ಕೌರವರು ಒಪ್ಪುವುದಿಲ್ಲ. ಒಪ್ಪದ ಕಾರಣ ಕೃಷ್ಣ ಹೇಳ್ತಾನೆ, ಇನ್ನು ಯುದ್ಧವೇ ಗತಿ ನಮಗೆ, ಯುದ್ಧವನ್ನೇ ಮಾಡಿ ಗೆಲ್ಲುವ ಅಂತ ಹೇಳಿ ಯುದ್ಧ ಆರಂಭವಾಗುವಂಥದ್ದು. ಇದಕ್ಕೆ ಹೆಸರು ಕುರುಕ್ಷೇತ್ರ ಯುದ್ಧ ಅಂತ ಹೇಳುವಂಥದ್ದು. ಆ ದಿವಸ ದುರ್ಯೋಧನ ಅಂದರೆ ಕೌರವರು ಕೃಷ್ಣ ಸಂಧಾನವನ್ನು ಮಾಡಿದ, ಕೃಷ್ಣ ಸಂಧಾನ ಕಾರ್ಯಕ್ಕೆ ಬಂದಿದ್ದ, ಕೃಷ್ಣ ಹೇಳಿದ ಮಾತಿಗೆ ಅವರು ಒಪ್ತಾ ಇದ್ದರೆ ಆ ಕುರುಕ್ಷೇತ್ರ ಯುದ್ಧವೇ ನಡೀತಿರಲಿಲ್ಲ, ಸಾವು ನೋವುಗಳೇ ನಡೀತಿರಲಿಲ್ಲ. ಅಣ್ಣ ತಮ್ಮಂದಿರುಗಳು ಅಂದರೆ ಅವರೆಲ್ಲ ರಕ್ತ ಸಂಬಂಧಿಗಳಲ್ವ, ಆ ರಕ್ತ ಸಂಬಂಧಿಗಳೆಲ್ಲ ತುಂಬ ಅನ್ಯೋನ್ಯವಾಗಿರ್ತಾ ಇದ್ರು. ಆದರೆ ಆ ರೀತಿ ಆಗಲಿಲ್ಲ. ಅದಕ್ಕೆ ಕೌರವರು ಒಪ್ಪದೆ ಕೌರವರು ಏನು ಮಾಡಿದರು, ಕುರುಕ್ಷೇತ್ರ ಯುದ್ಧಕ್ಕೆ ಒಪ್ಪಿದರು. ಸರಿ, ಯುದ್ಧದಲ್ಲೇ ನೋಡುವ, ನಾವು ಯುದ್ಧದಲ್ಲೇ ಜಯಗಳಿಸುವ ಅಂತ ಹೇಳಿ ಯುದ್ಧವನ್ನು ಆರಂಭ ಮಾಡುವಂಥದ್ದು. ಇನ್ನು ಈ ದುರ್ಯೋಧನನ ವಿಲಾಪ ಆ ಕೃಷ್ಣ ಸಂಧಾನದ ಮುಂದುವರಿದ ಭಾಗ. ಅಂದರೆ ಇನ್ನು ಕುರುಕ್ಷೇತ್ರ ಯುದ್ಧ ನಡೀತದೆ. ಈ ಕುರುಕ್ಷೇತ್ರ ಯುದ್ಧದಲ್ಲಿ, ಯುದ್ಧದ ರಣರಂಗದಲ್ಲಿ ನಡೆಯುವಂತಹ ವಿಷಯವೇ ದುರ್ಯೋಧನನ ವಿಲಾಪ. ಅಂದರೆ ದುರ್ಯೋಧನನ ವಿಲಾಪ ಪಡುವಂಥದ್ದು, ದುಃಖ ಪಡುವಂಥದ್ದು ಅಂತ ಹೇಳುವಂಥದ್ದು. ದುರ್ಯೋಧನ ಇಲ್ಲಿ ದುಃಖ ಪಡುವಂಥ ವಿಷಯವನ್ನು ಕಾಣ್ಬೋದು.
ದುರ್ಯೋಧನನು ತುಂಬ ದುಃಖ ಪಡುವಂಥದ್ದು. ಯಾಕೆ ಅಲ್ಲಿ ರಣರಂಗದಲ್ಲಿ, ಕುರುಕ್ಷೇತ್ರ ರಣರಂಗದಲ್ಲಿ ಈಗ ತುಂಬ ಅಲ್ಲಿ ಯುದ್ಧಗಳೆಲ್ಲ ನಡೀತಾ ಇದೆ, ತುಂಬ ಜನರು ಮರಣ ಹೊಂದಿದ್ರು. ಕೌರವರ ಕುಟುಂಬದಲ್ಲಿ ತುಂಬ ಜನ ಮರಣ ಹೊಂದಿದ್ರು. ಈಗ ದುರ್ಯೋಧನ ತುಂಬ ದುಃಖದಲ್ಲಿದ್ದಾನೆ. ಅಂದರೆ ಅವನ ಎಲ್ಲರನ್ನು ಕಳ್ಕೊಳ್ತಾ ಇದ್ದಾನೆ. ಅವನ ಮಗನನ್ನು ಕಳ್ಕೊಂಡ, ನಂತರ ಅವನ ತುಂಬ ಸ್ನೇಹಿತ ದುರ್ಯೋಧನನ ಮಿತ್ರ ಕರ್ಣನನ್ನು ಕಳ್ಕೊಂಡ, ಅವನ ಮಗನನ್ನು ಕಳ್ಕೊಂಡ. ಇದೆಲ್ಲ ಆಗ್ತಾ ಇರುವಾಗ ದುರ್ಯೋಧನನಿಗೆ ದುಃಖವಾಗುವಂಥದ್ದು. ಈ ದುರ್ಯೋಧನನ ವಿಲಾಪ ಕಾವ್ಯದಲ್ಲಿ ನಾವೇನು ಹೇಳಬೇಕು ಅಂತ ಹೇಳಬೇಕು, ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ, ಕುರುಕ್ಷೇತ್ರದ ಯುದ್ಧದ ರಣರಂಗದಲ್ಲಿ ದುರ್ಯೋಧನನಿಗೆ ಉಂಟಾಗುವ ದುಃಖವನ್ನು ಇಲ್ಲಿ ವಿವರಿಸುವಂಥದ್ದು. ಅವನು ಎಲ್ಲರನ್ನು ಕಳ್ಕೊಂಡು ಹೋಗ್ತಾ ಇದ್ದಾನೆ, ಯುದ್ಧ ನಡೀತಾ ಇದೆ, ಯುದ್ಧ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಕೃಷ್ಣನು ಇದನ್ನು ನಡೆಸುವಂಥದ್ದು. ಅವತ್ತು ಕೃಷ್ಣ ಸಂಧಾನಕ್ಕೆ ಬಂದಾಗ ಒಪ್ಪಲಿಲ್ಲ. ಈಗ ಯುದ್ಧದಲ್ಲಿ ಎಲ್ಲರೂ ಅವನ ಕುಟುಂಬದವರೆಲ್ಲ ಸಾಯ್ತಾ ಇದ್ದಾರೆ ಅಂದಾಗ ದುಃಖ ಪಡ್ತಾ ಇದ್ದಾನೆ ದುರ್ಯೋಧನ. ದುರ್ಯೋಧನ ಕುರುಕ್ಷೇತ್ರ ಆ ಒಂದು ರಣರಂಗದಲ್ಲಿ ನಡೀತಾ ಹೋಗ್ತಾ ಇದ್ದಾನೆ. ನಡೀತಾ ಹೋಗ್ತಾ ಇರುವಾಗ ಕಾಲು ಕಾಲಿಗೆ ಎಲ್ಲರ ಶವ ಸಿಗ್ತಾ ಇದೆ. ಯಾರ ಶವ ಸಿಗ್ತಾ ಇದೆ? ಅವನ ಕುಟುಂಬದವರ, ಅವನ ರಕ್ತ ಸಂಬಂಧಿಗಳ ಶವ ಸಿಗ್ತಾ ಇದೆ. ಅವನ ಮಗ ಸತ್ತಿದ್ದಾನೆ, ಅವನ ಪ್ರಿಯ ಮಿತ್ರ ಕರ್ಣ ಸತ್ತಿದ್ದಾನೆ, ಅವನ ಒಂದು ಗುರುಗಳು ಈ ಸತ್ತಿರುವಂಥದ್ದು. ಇದೆಲ್ಲ ಅವನಿಗೆ ಕಾಣ್ತಾ ಕಾಣ್ತಾ ಅವನು ರೋದನೆ ಪಡ್ತಾ ಇದ್ದಾನೆ, ಅವನು ದುಃಖ ಪಡ್ತಾ ಇದ್ದಾನೆ. ಅದನ್ನು ಇಲ್ಲಿ ಹೇಳುವಂಥದ್ದು. ರನ್ನ ಬರೆದಿರುವಂಥದ್ದು, ರನ್ನ ಸಾಹಸ ಭೀಮ ವಿಜಯದಿಂದ ಆರಿಸಿಕೊಂಡಿರುವಂಥದ್ದು ದುರ್ಯೋಧನನ ವಿಲಾಪ. ಇಲ್ಲಿ ದುರ್ಯೋಧನ ಸಂಜಯನೊಡನೆ ರಣರಂಗದಲ್ಲಿ ಬರುತ್ತಿರುತ್ತಾನೆ. ಅಂದರೆ ಈಗ ರಣರಂಗದಲ್ಲಿ ಅವನು ಬರ್ತಾ ಇರುವಂಥದ್ದು. ದ್ರೋಣರನ್ನು ಕಂಡು ಅವರ ಈ ಸ್ಥಿತಿಗೆ ಮರುಗಿ ಆತನ ಪಾದಗಳಿಗೆ ನಮಸ್ಕರಿಸುತ್ತಾನೆ. ಮೊದಲಿನವನು ದ್ರೋಣ, ನೆನ್ಪಿಟ್ಬೇಕು. ಈಗ ನಾನು ಇಲ್ಲಿ ಗುರುತು ಹಾಕೊಂಡಿದ್ದೇನೆ ನೋಡಿ, ಯಾರ್ಯಾರ ಶವ ಅವನಿಗೆ ಸಿಗ್ತಾ ಹೋಗ್ತದೆ ಅಂತ. ಮೊದಲಿಗೆ ದ್ರೋಣರ ಶವ ಸಿಗ್ತದೆ, ಅದಾದ ಮೇಲೆ ಅಭಿಮನ್ಯುವಿನ ಶವ ಸಿಗ್ತದೆ, ಅದಾದ ಮೇಲೆ ತನ್ನ ಮಗ ಲಕ್ಷ್ಮಣನ ಶವ ಸಿಗ್ತದೆ, ಅದಾದ ಮೇಲೆ ದುಶ್ಯಾಸನನು ಸಿಗುವಂಥದ್ದು, ಅದಾದ ನಂತರ ಕೊನೆಯದಾಗಿ ತನ್ನ ಮಿತ್ರ ಕರ್ಣನ ಶವ ಸಿಗುವಂಥದ್ದು. 1 2 3 4 5, 5 ಜನರ ಶವ ಅವನಿಗೆ ಸಿಗ್ತಾ ಹೋಗುವಂಥದ್ದು. ಎಲ್ಲಿ? ರಣರಂಗದಲ್ಲಿ. ನೆನ್ಪಿಟ್ಕೊಳ್ಳಿ, ರಣರಂಗದಲ್ಲಿ ದುರ್ಯೋಧನನು ಸಂಜಯನೊಡನೆ ನಡ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅವನ ಕಾಲು ಕಾಲಿಗೆ ಶವಗಳೆಲ್ಲ ಸಿಗ್ತಾ ಹೋಗ್ತದೆ. ಅವನ ಕುಟುಂಬದವರು, ಅವನ ರಕ್ತ ಸಂಬಂಧಿಗಳ ಶವ ಸಿಗ್ತಾ ಹೋಗ್ತದೆ. ಮೊದಲಿಗೆ ಸಿಗುವಂಥ ಒಂದು ಶವ ಅಂದರೆ ದ್ರೋಣರು. ದ್ರೋಣರು ಅಂದರೆ ಅವರ ಒಂದು ಗುರುಗಳ ಒಂದು ಶವ ಸಿಗ್ತದೆ. ಅದಾದ ಮೇಲೆ ಅಭಿಮನ್ಯುವಿನ ಶವ ಸಿಗ್ತದೆ. ಅದಾದ ನಂತರ ಮಗನ ಲಕ್ಷ್ಮಣನ ಶವ ಸಿಗ್ತದೆ. ಅದಾದ ಮೇಲೆ ದುಶ್ಯಾಸನನ ಶವ ಸಿಗ್ತದೆ. ಅದಾದ ನಂತರ ಕೊನೆಯದಾಗಿ ಐದನೆಯವನು ಅವನ ಕ್ಲೋಸ್ ಫ್ರೆಂಡ್, ಪ್ರಿಯ ಮಿತ್ರ ಕರ್ಣನ ಶವ ಕೂಡ ಸಿಗ್ತದೆ. 5 ಜನರ ಶವವನ್ನು ಸಿಗ್ತಾ ಇರುವಂಥದ್ದು. ಮತ್ತು ಅವನಲ್ಲಿ ರೋಧಿಸುವಂಥದ್ದು, ತುಂಬ ದುಃಖ ಪಡ್ತಾನೆ. ಏನೆಲ್ಲ ಹೇಳಿ ದುಃಖ ಪಡ್ತಾನೆ ಅಂತ ನೋಡ್ತಾ ಹೋಗುವ. ಮೊದಲಿಗೆ ದ್ರೋಣರನ್ನು ಕಂಡು ಅವರ ಸ್ಥಿತಿ ಮರುಗಿ ಆತನ ಪಾದಗಳಿಗೆ ನಮಸ್ಕರಿಸುತ್ತಾನೆ. ಅಂದರೆ ಅವರ ಕಾಲಿಗೆ ನಮಸ್ಕರಿಸಿ ಅಲ್ಲಿಂದ ಮುಂದೆ ಹೋಗ್ತಾನೆ. ಬೇಜಾರ, ದುಃಖ ಆಗ್ತದೆ ಈಗ. ಅಲ್ಲಿಂದ ಮುಂದೆ ಮುಂದೆ ಹೋದಾಗ ಅವನಿಗೆ ಅಭಿಮನ್ಯುವಿನ ಶವ ನೋಡಿ ಆತನ ಪರಾಕ್ರಮವನ್ನು ಪ್ರಶಂಸಿಸಿ ಅವನಂತಹ ವೀರ ಮರಣ ನನಗೂ ಲಭಿಸಲಿ ಎಂದು ಪ್ರಾರ್ಥಿಸುತ್ತಾನೆ. ಈಗ ಅಭಿಮನ್ಯುವಿನ ಶವ ಸಿಗ್ತದೆ. ಅಭಿಮನ್ಯುವಿನ ಶವ ಸಿಕ್ಕಿದಾಗ ಅವನು ಹೇಳ್ತಾನೆ, ಅಯ್ಯೋ ನೀನು ಒಂದು ಎಂಥ ಪರಾಕ್ರಮಶಾಲಿ ನೀನು, ನೀನು ಅಂದರೆ ಭಯಂಕರ ಒಂದು ವೀರ ನೀನು, ವೀರ ಮರಣ ನಿನಗೆ ಸಿಕ್ಕಿದೆ, ನಿನ್ನಂಥ ಒಂದು ಮರಣ ನನಗೂ ಸಹ ಕೂಡ ಸಿಗಲಿ ಅಂತ ಪ್ರಾರ್ಥಿಸ್ತಾನೆ. ಚಕ್ರವ್ಯೂಹವನ್ನು ಹೊಕ್ಕು ಹೋರಾಡಿದ ಆ ಸಿಂಹಾಸನವನ್ನು ಮೆಚ್ಚಿ ಕೈ ಮುಗಿದು ಮುಂದೆ ಬರುವಾಗ ಚಕ್ರವ್ಯೂಹವನ್ನು ಹೊಕ್ಕು ಹೋರಾಡಿದ ಆ ಸಿಂಹ ಸಾಹಸವನ್ನು, ಅಂದರೆ ಅಭಿಮನ್ಯು ಎಂಥ ಒಂದು ಪರಾಕ್ರಮಶಾಲಿ ಅಂದರೆ ಚಕ್ರವ್ಯೂಹವನ್ನೇ ಅವನು ಹೊಕ್ಕಿರುವಂಥವನು, ಚಕ್ರವ್ಯೂಹವನ್ನು ಹೊಕ್ಕಿರುವಂಥದ್ದು ಈ ಅಭಿಮನ್ಯು. ಅವನ ಪರಾಕ್ರಮಶಾಲಿ, ಅವನ ಒಂದು ಸಿಂಹ ಸಾಹಸವನ್ನು ನೆನೆದು ಅವನ ಬಗ್ಗೆ ಅವನು ದುಃಖ ಪಡ್ತಾನೆ, ಕೈ ಮುಗಿದು ಮುಂದೆ ಮುಂದೆ ಹೋಗ್ತಾನೆ. ನಂತರ ಅವನಿಗೆ ಸಿಗ್ತದೆ ಅವನ ಮಗನ ಲಕ್ಷ್ಮಣನ ಶವ ಸಿಗ್ತದೆ. ಅವನನ್ನು ನೋಡಿ ತುಂಬಾ ಅಳ್ತಾನೆ ಅವನು. ತುಂಬ ಅತ್ತು ಅತ್ತು ಹೇಳ್ತಾನೆ, ನನಗಿಂತ ಮುಂಚೆ ನೀನೇಕೆ ಹೋದೆ ಕಂದ, ನನಗಿಂತ ಮೊದಲು ಯಾಕೆ ಹೋದೆ ಮಗನೇ? ಮೊದಲು ಯಾರು ಹೋಗಬೇಕಿತ್ತು? ತಂದೆ ಮೊದಲು ಹೋಗಬೇಕು, ನಂತರ ಮಗ ಹೋಗಬೇಕು. ಆ ಸಂದರ್ಭದಲ್ಲಿ ಈಗ ನೀನು ಏನು ಮಾಡಿದೀಯ? ನೀನು ಮೊದಲು ಹೋಗಿದೀಯಾ ತಂದೆಯನ್ನು ಬಿಟ್ಟು, ಈ ತಂದೆಯನ್ನು ಬಿಟ್ಟು ನೀ ಮಗನಾದವನು ಹೋಗಬಾರ್ದು, ನೀನು ಏಕೆ ಮೊದಲೇ ಹೋದೆ, ನನ್ನನ್ನು ಬಿಟ್ಟು ಯಾಕೆ ಹೋದೆ ಅಂತ ತುಂಬಾ ಅಳ್ತಾನೆ. ಅದಾದ ನಂತರ ದುಶ್ಯಾಸನನ ಕಳೇಬರವನ್ನು ಕಂಡು ದುರ್ಯೋಧನ ದುಃಖ ಮರುಕಳಿಸಿತು. ಮತ್ತೆ ಮತ್ತೆ ಮರುಕಳಿಸ್ತಾನೆ, ಮತ್ತೆ ಮತ್ತೆ ದುಃಖ ಪಡ್ತಾ ಇದ್ದಾನೆ. ಆತನನ್ನು ಕೊಂದು ಬದುಕಿರುವ ಭೀಮನನ್ನು ಕೊಲ್ಲದೆ ನಾನು ಬಿಡುವುದಿಲ್ಲ. ಅವನಿಗೆ ಈಗ ಗೊತ್ತಾಗಿದೆ ದುಶ್ಯಾಸನನ್ನು ಯಾರು ಭೀಮ ಕೊಂದಿದ್ದಾನೆ, ಭೀಮನನ್ನು ಕೊಲ್ಲದೆ ನಾನು ಬಿಡುವುದಿಲ್ಲ. ನಿನ್ನ ನೆತ್ತರನ್ನು ಹೀರಿದ ಭೀಮನ ರಕ್ತವನ್ನು ಕುಡಿಯದಿದ್ದರೆ ನಾನು ದುರ್ಯೋಧನನೇ ಅಲ್ಲ ಅಂತ ಒಂದು ಸಂಕಲ್ಪ ಮಾಡ್ತಾನೆ. ಯಾರ ಹತ್ರ? ದುಶ್ಯಾಸನನ ಕಳೇಬರ, ಅಂದರೆ ದುಶ್ಯಾಸನನ ಹೆಣವನ್ನು ನೋಡಿಕೊಂಡು ಅವನು ಹೇಳ್ತಾನೆ, ನಿನ್ನನ್ನು ಕೊಂದಂತಹ ಭೀಮನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ, ನಿನ್ನನ್ನು ಕೊಂದಂತಹ ಭೀಮನ ರಕ್ತವನ್ನು ಕುಡಿಯದೆ ನಾನು ಬಿಡುವುದೇ ಇಲ್ಲ ಅಂತ ಹೇಳುವಂಥ ಒಂದು ಶಪಥ ಮಾಡ್ತಾನೆ. ಆ ಒಂದು ಸಂಕಲ್ಪವನ್ನು ಅವನು ಮಾಡ್ತಾನೆ. ಯಾರು ಮಾಡುವಂಥದ್ದು ಇಲ್ಲಿ? ದುರ್ಯೋಧನ ಮತ್ತು ಸಂಜಯ. ಸಂಜಯ ಏನು ಮಾಡುವಂಥದ್ದು? ಕುರುಕ್ಷೇತ್ರದ ರಣರಂಗದಲ್ಲಿ ನಡೀತಾ ನಡೀತಾ ಹೋಗ್ತಾ ಇರುವಂಥದ್ದು. ಅದಾದ ನಂತರ ರಣರಂಗದಲ್ಲಿ ಮುಂದೆ ನಡೀತಾ ಹೋಗ್ತಾರೆ. ಆಗ ದುರ್ಯೋಧನ ಕಣ್ಣಿಗೆ ಕಂಡದ್ದು ತನ್ನ ಪ್ರಿಯ ಮಿತ್ರ ಕರ್ಣನ ಶವ ಕಾಣ್ತದೆ.
ಅವನನ್ನು ಕುರಿತು ಅನೇಕ ವಿಧವಾಗಿ ಕೌರವ ಹಂಬಲಿಸುತ್ತಾನೆ. ನೀನೇಕೆ ಕೋಪಿಸಿಕೊಂಡಿರುವೆ? ನನ್ನೊಡನೆ ಮಾತನಾಡುವುದಿಲ್ಲವೇ? ನನ್ನನ್ನು ಸಂತೈಸುವುದಿಲ್ಲವೇ? ಎಲ್ಲ ತ್ಯಾಗಗಳನ್ನು ನೀನು ಮಾಡಿರುವೆ, ನನ್ನ ಹೃದಯದಲ್ಲಿ ನೀನಿರುವೆ ಎಂದ ಮೇಲೆ ಈ ವಿಯೋಗ ಹೇಗೆ ಸಾಧ್ಯವಾಗುವುದು? ನಿನ್ನನ್ನು ದುಶ್ಯಾಸನನ್ನು ಕೊಂದ ಪಾಂಡವರು ಇನ್ನು ಉಳಿಯಲಾರರು. ನಿಮ್ಮಿಬ್ಬರ ಕಳೇಬರವನ್ನು ಕಂಡು ನನ್ನ ಪ್ರಾಣ ಉಳಿದಿದೆಯಲ್ಲ ಎಂದು ವಿಧ ವಿಧವಾಗಿ ಗೋಳಾಡ್ತಾನೆ. ಈಗ ತುಂಬ ಗೋಳಾಡ್ತಾನೆ. ಯಾಕಂದರೆ ನಮಗೆ ತುಂಬ ಆತ್ಮೀಯ ಫ್ರೆಂಡ್ಗಳು ಅಂದರೆ ನಮ್ಮ ಪ್ರಿಯ ಮಿತ್ರರು ಎಲ್ಲರಿಗಿಂತ ಹೆಚ್ಚಾಗಿರ್ತಾರೆ ನಮಗೆ. ಅಂಥ ಸಂದರ್ಭದಲ್ಲಿ ಆ ಒಂದು ಪ್ರಿಯ ಮಿತ್ರನ ಕರ್ಣನ ಶವವನ್ನು ನೋಡಿ ದುರ್ಯೋಧನ ಗೋಳಾಡ್ತಾನೆ, ಅಳ್ತಾನೆ. ಅವನು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾನೆ, ಏಳು ಗೆಳೆಯ ಏಳು, ಯಾಕೆ ನನ್ನ ಹತ್ರ ಕೋಪ ಮಾಡ್ಕೊಂಡಿದ್ಯಾ ಅಂದರೆ ಅವನು ಸತ್ತಿದಾನಲ್ವ, ಅವನು ಮಾತನಾಡ್ತಾ ಇಲ್ಲ, ಅವನನ್ನು ಏಳಿಸ್ತಾನೆ ಅವನು, ಏಳು, ಎದ್ದೇಳು, ನಾನು ಬಂದಿದ್ದೇನೆ ನೋಡು, ನಿನ್ನ ಫ್ರೆಂಡ್, ನಿನ್ನ ಗೆಳೆಯ, ನಿನ್ನ ಪ್ರಿಯ ಮಿತ್ರ ನಾನು ದುರ್ಯೋಧನ ಬಂದಿದ್ದೇನೆ, ಏಳು, ಒಮ್ಮೆ ನನ್ನನ್ನು ನೋಡು, ನನ್ನ ಹತ್ರ ಯಾಕೆ ನಿನಗೆ ಇಷ್ಟು ಕೋಪ, ನನ್ನ ಹತ್ರ ಯಾಕೆ ಮಾತನಾಡ್ತಾ ಇಲ್ಲ, ನನ್ನ ಹತ್ರ ಯಾಕೆ ನಿನಗೆ ಸಿಟ್ಟಿದೆ, ಇಲ್ಲ ನೀನು ಈ ರೀತಿ ಮಾಡಬಾರ್ದು, ನೀನು ನನ್ನನ್ನು ಬಿಟ್ಟು ಯಾಕೆ ಹೋದೆ, ನನ್ನನ್ನೊಬ್ಬನನ್ನೇ ಬಿಟ್ಟು ನೀನು ಯಾಕೆ ಹೋಗಿದೀಯಾ, ನನ್ನ ಜೊತೆಗೆ ನೀನು ಇರಬೇಕಲ್ವ ಅಂತ ಎಲ್ಲ ಹೇಳ್ತಾನೆ. ಮತ್ತು ಹೇಳ್ತಾನೆ, ನೀನು ಸಾಯಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಯಾಕೆ ಗೊತ್ತಾ, ನೀನು ನನ್ನ ಹೃದಯದಲ್ಲಿದೀಯ, ನೀನು ನನ್ನ ಹೃದಯದಲ್ಲಿರಬೇಕಾದ್ರೆ ನೀನು ಹೇಗೆ ಸಾಯಲಿಕ್ಕೆ ಸಾಧ್ಯ, ಇಲ್ಲ ಖಂಡಿತವಾಗಿ ನೀನು ನನ್ನ ಹೃದಯದಲ್ಲಿದ್ದೀಯ, ನಿನ್ನ ಒಂದು ಜೀವ ನನ್ನ ಹತ್ರ ಇದೆ, ನನ್ನ ಹೃದಯದಲ್ಲಿರುವಾಗ ನಿನ್ನ ಒಂದು ವಿಯೋಗ ಅಂದರೆ ನೀನು ಹೋಗಿದೀಯ ಅಂತ ಖಂಡಿತವೂ ಸಾಧ್ಯ ಇಲ್ಲ ಅಂತ ಪರಿಪರಿಯಾಗಿ ವಿಧ ವಿಧವಾಗಿ ಗೋಳಾಡಿ ಅಳ್ತಾನೆ. ಅನಂತರ ಅದರ ಜೊತೆಗೆ ಹೇಳ್ತಾನೆ ದುರ್ಯೋಧನನು, ಆ ಸಿಟ್ಟಿನಲ್ಲಿ, ಆ ದುಃಖದ ಸಿಟ್ಟಿನಲ್ಲಿ ಅವನು ಹೇಳ್ತಾನೆ, ದುಶ್ಯಾಸನ ಮತ್ತು ನಿನ್ನನ್ನು ಕರ್ಣನನ್ನು ಕೊಂದಂತಹ ಪಾಂಡವರನ್ನು ನಾನು ಬಿಡುವುದೇ ಇಲ್ಲ, ನನ್ನವರು ನನ್ನ ಕುಟುಂಬದವರನ್ನು ಕೊಂದಂತಹ ಪಾಂಡವರು ನಾನು ಎಂದಿಗೂ ಬಿಡುವುದಿಲ್ಲ ಅಂತ ಮತ್ತೊಮ್ಮೆ ಶಪಥವನ್ನು ಮಾಡ್ತಾನೆ, ಮತ್ತೊಮ್ಮೆ ಗೋಳಾಡ್ತಾನೆ, ಬೊಬ್ಬೆ ಹೊಡಿತಾನೆ. ಅನಂತರ ಅವರನ್ನೆಲ್ಲರನ್ನು ಕೊಂದವರ ಮೇಲೆ ಕೋಪ ಉಕ್ಕಿ ಅವರನ್ನು ಯುದ್ಧದಲ್ಲಿ ಕೊಲ್ಲಲು ನಿರ್ಧರಿಸಿ ಕೌರವ ಮುಂದೆ ಭೀಷ್ಮರನ್ನು ಭೇಟಿಯಾಗಲು ನಡೀತಾನೆ. ಭೀಷ್ಮ ಅಜ್ಜ ಭೀಷ್ಮನನ್ನು ಭೇಟಿಯಾಗಲಿಕ್ಕೆ ಹೋಗ್ತಾನೆ. ಯಾಕೆ ಭೇಟಿಯಾಗುವುದು, ಇನ್ನು ಮುಂದೆ ಹೇಗೆ ಮಾಡುವುದು, ಮುಂದೆ ಯಾವ ರೀತಿ ಯುದ್ಧ ಮಾಡುವುದು, ಯಾವ ಒಂದು ಪ್ಲ್ಯಾನ್ ಮಾಡಬೇಕಲ್ವ, ಅದಕ್ಕೋಸ್ಕರ ಅವನು ಅವನ ಬಗ್ಗೆ ಕೇಳಿಕೆ ಅಂದರೆ ಕೌರವರ ಮುಂದೆ ಭೀಷ್ಮರನ್ನು ಭೇಟಿಯಾಗಲಿಕ್ಕೆ ಹೋಗುವಂಥದ್ದು ಕಾಣ್ಬೋದು. ಇದಿಷ್ಟು ದುರ್ಯೋಧನನ ವಿಲಾಸ. ಅಂದರೆ ದುರ್ಯೋಧನ ಯಾವ ರೀತಿ ಬೇಸರ ಮಾಡಿಕೊಂಡ, ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನವರನ್ನು ಕಳ್ಕೊಂಡು 5 ಜನರ ಶವವನ್ನು ನೋಡಿಕೊಂಡು ಅವನು ದುಃಖ ಪಡುವಂಥದ್ದು ನಾವು ಕಾಣ್ಬೋದು. ಅದನ್ನು ನೆನಪಿಟ್ಕೊಳ್ಳಿ. ಒಬ್ಬ ದ್ರೋಣ, ಮೊದಲನೇದಾಗಿ ದ್ರೋಣರ ಶವವನ್ನು ನೋಡ್ತಾನೆ. ಅದಾದ ಮೇಲೆ ಅಭಿಮನ್ಯುವಿನ ಶವವನ್ನು ನೋಡ್ತಾನೆ. ಅದಾದ ಮೇಲೆ ಮಗ ಲಕ್ಷ್ಮಣನ ಶವವನ್ನು ನೋಡೋದು. ಅದಾದ ಮೇಲೆ ದುಶ್ಯಾಸನ ಶವವನ್ನು ನೋಡೋದು. ಅದಾದ ಮೇಲೆ ಪ್ರಿಯ ಮಿತ್ರ ಕರ್ಣನ ಶವವನ್ನು ನೋಡುವಂಥದ್ದು. 5 ಶವವನ್ನು ನೋಡ್ತಾ ನೋಡ್ತಾ ಅವನು ದುಃಖ ಪಡುವಂಥದ್ದು, ಬೇಸರ ಪಡುವಂಥದ್ದು, ಗೋಳಾಡುವಂಥದ್ದು, ಶಪಥ ಮಾಡುವಂಥದ್ದು. ನಿಮ್ಮನ್ನೆಲ್ಲ ಕೊಂದವರನ್ನು ನಾನು ಬಿಡುವುದೇ ಇಲ್ಲ, ನಿಮ್ಮನ್ನು ಕೊಂದ ಭೀಮನ ರಕ್ತವನ್ನು ಕುಡಿಯದೆ ಬಿಡುವುದೇ ಇಲ್ಲ. ಈ ರೀತಿಯಾಗಿ ಶಪಥ ಮಾಡುವಂಥದ್ದು, ಗೋಳಾಡುವಂಥದ್ದು, ಬೊಬ್ಬೆ ಹೊಡೆಯುವಂಥದ್ದು ಕಾಣ್ಬೋದು. ಇದರಲ್ಲಿ ಕಠಿಣ ಪದಗಳಲ್ಲಿ ಒಂದು ಮುಖ್ಯವಾಗಿರುವಂಥದ್ದು ಕೂರ್ಮೆ. ಕೂರ್ಮೆ ಅಂದರೆ ಪ್ರೀತಿ, ಅಡಗು ಅಂದರೆ ಮಾಂಸ, ಅಡಗು ಮಾಂಸ, ಅಡಗು ಅಂದರೆ ಮಾಂಸ, ಕೂರ್ಮೆ ಅಂದರೆ ಪ್ರೀತಿ, ಕೂರ್ಮೆ ಅಂದರೆ ಪ್ರೀತಿ. ಸೂರ್ ಅಂದರೆ ಸರದಿ, ಸೂರ್ ಅಂದರೆ ಸರದಿ, ಸೂರ್ ಅಂದರೆ ಸರದಿ. ಸಂದರ್ಭದಲ್ಲಿ ಸಂದರ್ಭ ಸ್ವಾರಸ್ಯವನ್ನು ಒಮ್ಮೆ ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಕಲಿತಾಗ ಒಮ್ಮೆ ಪ್ರಶ್ನೆಯನ್ನು ನೋಡ್ಕೊಳ್ಳಿ ಯಾವ ರೀತಿ ಬಂದಿದೆ ಅಂತ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.